ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi Gayatri Mantra ತುಂಬಾ ಶಕ್ತಿಯುತವಾದಂಥ ಮಂತ್ರ ಇದು. ಅದರಲ್ಲೂ ತುಂಬಾ ಕಷ್ಟಪಡ್ತಾ ಇದ್ರಿ, ನಮ್ಗೆ ಇನ್ನೇನು ದಿಕ್ಕೇ ತೋಚ್ತಾ ಇಲ್ಲ, ನಾವು ಎಲ್ಲ ಪ್ರಯತ್ನ ಪಟ್ಟಿದ್ದು ಆಯಿತು, ಇನ್ನೇನು ನಮಗೆ ಸಾವೇ ಗತಿ ಅಂತ ತುಂಬ ಜನ ಯೋಚನೆ ಮಾಡ್ತಿರ್ತಾರೆ. ನೀವು ಎಂತಹ ಕಠಿಣ ಪರಿಸ್ಥಿತಿಯಲ್ಲಿದ್ದರೂ ಸ್ನೇಹಿತರೆ, ನೀವು ವಾರಾಹಿ ಗಾಯತ್ರಿ ಮಂತ್ರವನ್ನು ಮೂರು ದಿನ ನೀವು ನಲವತ್ತೆಂಟು ಬಾರಿ ಹೇಳ್ತಾ ಬನ್ನಿ. ನಲವತ್ತೆಂಟು ಗಂಟೆಗಳಲ್ಲೇ ನಿಮಗೆ ಏನು ಕಷ್ಟ ಇದೆ ಅಂತ ಇಷ್ಟು ದಿನ ತುಂಬಾ ಕಷ್ಟಪಡ್ತಾ ಇರ್ತೀರ, ಆ ಕಷ್ಟಗಳೆಲ್ಲ ನಿಮಗೆ ನಲವತ್ತೆಂಟು ಗಂಟೆಯಲ್ಲೇ ಪರಿಹಾರ ಆಗುತ್ತೆ. ಹೇಳ್ಬೇಕಂದ್ರೆ ಒಂದೇ ನಮಗೆ ಬೇಕಾಗಿರೋದು ಭಕ್ತಿ, ಶ್ರದ್ಧೆ, ನಂಬಿಕೆ. ಈ ಮೂರು ಇಟ್ಕೊಂಡು ನೀವು ಹೇಳಿದ್ರೆ ಸಾಕು, ನಿಮ್ಮ ಎಂತಹ ಕೋರಿಕೆಗಳಿದ್ರು ಎಂತಹ ಕಷ್ಟದ ದಿನಗಳಿದ್ರೂ ಕಳೆದೋಗುತ್ತೆ ಸ್ನೇಹಿತರೆ. ನಂಬಿ ಕೆಟ್ಟೋರಿಲ್ಲ ಅಂತಾರೆ. ಹಾಗಾಗಿ ವಾರಾಹಿ ದೇವಿಯನ್ನು ನಂಬಿದ್ರೆ ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಏನೇ ಮಾಡಬೇಕಂದ್ರೂ ಒಂದು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಿದ್ರೆ ಎಂಥವ್ರಿಗೂ ಒಳ್ಳೆಯದಾಗತ್ತೆ. ಇನ್ನು ಸ್ನೇಹಿತರೆ, ವಾರಾಹಿ ದೇವಿ ಬಗ್ಗೆ ಹೇಳೋದಾದರೆ, ವಾರಾಹಿ ದೇವಿಯು ವರಹ ಸ್ವಾಮಿಯ ದೈವಿಕ ಸಂಗಾತಿಯಾಗಿದ್ದಾಳೆ. ವಾರಾಹವು ಶ್ರೀ ಮಹಾವಿಷ್ಣುವಿನ ಅವತಾರದಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ವಾರಾಹಿ ದೇವಿಯು ಪಾರ್ವತಿ ದೇವಿಯ ಇನ್ನೊಂದು ರೂಪ ಕೂಡ ಆಗಿದ್ದಾಳೆ. ಭಗವಾನ್ ಯಮನ ಶಕ್ತಿಯನ್ನ ಪ್ರತಿನಿಧಿಸ್ತಾಳೆ. ಇನ್ನು ವಾರಾಹಿಯು ಭಗವಾನ್ ವಿಷ್ಣುವಿನ ವರಹ ರೂಪದಿಂದನೇ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಭಗವಾನ್ ವಿಷ್ಣುವಿಗೆ ಮೂರು ಶಕ್ತಿಗಳಿವೆ. ಅವು ಯಾವುವು ಅಂದರೆ ವೈಷ್ಣವಿ, ವಾರಾಹಿ, ನೃಸಿಂಹೆ ಮಾತೆ. ವಾರಾಹಿಯ ಸಪ್ತ ಮಾತೃಕೆಗಳಲ್ಲಿ ದುರ್ಗಾ ಅಥವಾ ಅಷ್ಟ ಮಾತೃಕೆಗಳಲ್ಲದೆ ದುರ್ಗಾ ಅಥವಾ ಚಂಡಿಕಾ ಜೊತೆಗಿನ ದೈವಿಕ ಮಾತ್ರೆಯರಲ್ಲಿ ಒಬ್ಬರು. ಇನ್ನು ಶುಂಭ ನಿಶುಂಭ ಅವರ ಸೇನೆಗಳ ವಿರುದ್ಧ ಹೋರಾಟದಲ್ಲಿ ದೇವಿಗೆ ಸಹಾಯ ಮಾಡಿದ್ದು ಕೂಡ ಸಪ್ತ ಮಾತೃಕೆಯರಲ್ಲಿ ವಾರಾಹಿ ದೇವಿಯು ಕೂಡ ಒಬ್ಬಳು. ಹಾಗಾಗಿ ವಾರಾಹಿ ದೇವಿಯ ಶಕ್ತಿಯು ಕೂಡ ಅಪಾರ ಅಂತ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿಯ ಈ ಗಾಯತ್ರಿ ಮಂತ್ರ ಯಾವುದು, ಯಾವ ಸಮಯದಲ್ಲಿ ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಾರಾಹಿ ಗಾಯತ್ರಿ ಮಂತ್ರವನ್ನು ಹೇಳ್ಬೇಕಂದ್ರೆ ನಾವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮು ನೀವು ನಲವತ್ತೆಂಟು ಬಾರಿ ಹೇಳ್ಬೇಕಾಗತ್ತೆ. ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋಕ್ಕಾಗಲಿಲ್ಲ ಅಂದರೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ಸ್ನಾನ ಮಾಡೋಕ್ಕೆ ಆಗುತ್ತೆ ಅನ್ನಂಗಿದ್ರೆ ಸ್ನಾನ ಮಾಡಿಕೊಂಡು ನೀವು ಪೂಜಾ ರೂಮಲ್ಲಿ ಕೂತ್ಕೊಂಡು ಹೇಳಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇಲ್ಲ ನನಗೆ ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಬೆಡ್ ಮೇಲೆ ಕೂತ್ಕೊಂಡು ನೀವು ಈ ಮಂತ್ರವನ್ನು ನೀವು ನಲವತ್ತೆಂಟು ಬಾರಿ ಹೇಳ್ಬೇಕಾಗತ್ತೆ. ಇನ್ನು ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗಡೆ ಹೇಳಿ. ಇನ್ನು ಸಾಯಂಕಾಲನೂ ಅಷ್ಟೇ, ನೀವು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ, ಆರು ಗಂಟೆಯಿಂದ ಏಳು ಗಂಟೆ ಆ ಸಮಯದಲ್ಲೂ ಕೂಡ ನೀವು ಮನೆಯಲ್ಲಿ ಪೂಜೆ ಆದ ನಂತರ ದೇವ್ರ ಮನೆಯಲ್ಲೇ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ.
ತುಂಬಾ ಪವರ್ಫುಲ್ ಮಂತ್ರ. ಹಾಗಾಗಿ ಈ ಮಂತ್ರವನ್ನು ಹೇಳೋಕ್ಕೆ ನೀವು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವನೆ ಮಾಡಿ ಈ ಮಂತ್ರವನ್ನು ಹೇಳ್ಬಾರ್ದು. ಇನ್ನು ಹೆಂಗಸರು ಪೀರಿಯಡ್ಸ್ ಆದ ಟೈಮಲ್ಲಿ ಕೂಡ ಈ ಮಂತ್ರವನ್ನು ಹೇಳ್ಬಾರ್ದು. ಯಾಕೆಂದರೆ ಇದರಲ್ಲಿ ಗಾಯತ್ರಿ ಮಂತ್ರ ಇರುತ್ತೆ, ತುಂಬಾ ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು. ಅದಕ್ಕಾಗಿ ನಾವು ಕೆಲವೊಂದು ಮಂತ್ರಗಳನ್ನು ನಾವು ಸ್ನಾನ ಮಾಡಿನೇ ಉಚ್ಚಾರಣೆ ಮಾಡಬೇಕು, ಕೆಲವೊಂದು ಮಂತ್ರಗಳನ್ನು ನಾವು ಹಾಗೇ ಕೂಡ ಉಚ್ಚಾರಣೆ ಮಾಡ್ಬೋದು. ಆದಷ್ಟು ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಈ ಗಾಯತ್ರಿ ಮಂತ್ರವನ್ನು, ಅಂದರೆ ವಾರಾಹಿ ದೇವಿಯ ಗಾಯತ್ರಿ ಮಂತ್ರವನ್ನು ನಲವತ್ತೆಂಟು ಬಾರಿ ಹೇಳಿ. ಇನ್ನು ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗಡೆ ನಲವತ್ತೆಂಟು ಬಾರಿ ಹೇಳಬೇಕಾಗತ್ತೆ. ಸಂಜೆನೂ ಕೂಡ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ನಲವತ್ತೆಂಟು ಬಾರಿ ಹೇಳಬೇಕಾಗತ್ತೆ. ಈ ರೀತಿಯಾಗಿ ಮೂರು ದಿನ ಮಾಡಬೇಕಾಗತ್ತೆ. ನೀವು ಮೂರು ದಿನ ಮಾಡೋಷ್ಟರಲ್ಲಿ ನಿಮಗೆ ನೋಡಿ ನಿಮಗೇನು ಕಷ್ಟ ಇದೆ, ನಿಮ್ಮ ಮನೇಲಿ ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ಯಾವುದೋ ಒಂದು ಕೆಲಸಕ್ಕೆ ಅಪ್ಲೈ ಮಾಡಿರ್ಬೋದು, ಅಥವಾ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಎಂತಹ ಕಠಿಣ ಪರಿಶ್ರಮ ಇದ್ದರೂ, ಎಂತಹ ಕಷ್ಟಗಳಿದ್ದರೂ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಜನ ಹೇಳ್ತಾ ಇರ್ತಾರೆ, ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ, ನಮ್ಮ ಮನೇಲೂ ತುಂಬಾ ಕಷ್ಟ ಇದೆ, ಹಣದ ಸಮಸ್ಯೆ ಆಗ್ಬೋದು, ಆರೋಗ್ಯದ ಸಮಸ್ಯೆ ಆಗ್ಬೋದು, ಅಥವಾ ಯಾರಿಗೋ ದುಡ್ಡು ಕೊಡ್ತಾ ಕೊಟ್ಟಿದ್ದೀನಿ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗೋದಾಗಲಿ, ಈ ರೀತಿಯಾಗಿ ತುಂಬಾ ಕಷ್ಟಪಡ್ತಾ ಇದ್ದೀನಿ ಅಂತ ಯಾವಾಗಲೂ ಮೂರೊತ್ತು ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಇದನ್ನು ನೀವು ಈ ರೀತಿಯಾಗಿ ಮಾಡೋಕ್ಕೆ ಹೋಗ್ಬೇಡಿ. ನೀವು ಬೆಳಗ್ಗೆ ಮತ್ತು ರಾತ್ರಿ ಈ ಒಂದು ಸಣ್ಣ ಕೆಲಸವನ್ನು ಮಾಡ್ತಾ ಹೋಗಿ. ಬೆಳಗ್ಗೆ ಎದ್ದ ತಕ್ಷಣ ನೀವು, ನಾನು ಈ ದಿನ ತುಂಬ ಆರೋಗ್ಯವಾಗಿದ್ದೀನಿ, ನನಗೆಲ್ಲ ಚೆನ್ನಾಗಿದೆ, ನನ್ನ ಮಕ್ಕಳು ನನ್ನ ಹೇಳ್ದಂಗೆ ಕೇಳ್ತಾ ಇದ್ದಾರೆ, ನನಗೆ ಅವರು ದುಡ್ಡು ವಾಪಸ್ ಕೊಟ್ಟಿದ್ದಾರೆ, ನನ್ನ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದಿದೆ ಅಂತ ನೀವು ಯಾವಾಗ್ಲೂ ಹೇಳ್ಕೊತಾನೇ ಇರಬೇಕು. ನೀವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರಬೇಕು. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗೋ ಸಮಯದಲ್ಲೂ ನೀವು ಇನ್ನೇನು ನಿದ್ರೆಗೆ ಜಾರ್ತೀನಿ ಅನ್ನೋ ಸಮಯದಲ್ಲಿ ನೀವು ಈ ಮಾತುಗಳನ್ನು ಹೇಳ್ಕೊಬೇಕು. ಆಗಲೂ ಅಷ್ಟೇ, ನಾನು ಆರೋಗ್ಯವಾಗಿದ್ದೇನೆ, ನನಗೆ ಯಾವುದೇ ರೀತಿಯ ಕಷ್ಟಗಳಿಲ್ಲ, ನನಗೆ ಅವರು ಹಣ ಕೊಟ್ಟಿದ್ದಾರೆ ಅಂತ ನೀವು ಪಾಸಿಟಿವ್ ಆಗಿ ಹೇಳ್ತಾ ಬನ್ನಿ. ಖಂಡಿತ ನಿಮಗೆ ಅದು ಒಳ್ಳೆಯದಾಗತ್ತೆ. ನೀವು ಕಷ್ಟ ಕಷ್ಟ ಅಂದರೆ ಆ ಕಷ್ಟ ಯಾವತ್ತೂ ಬಗೆಹರಿಯಲ್ಲ. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಯಾಕೆ ಅಂದರೆ ಯದ್ಭಾವಂ ತದ್ಭವತಿ ಅಂದರೆ ನಾವು ಏನು ಹೇಳ್ತೀರಿ ಅದು ಆಗುತ್ತೆ ಅಂತ. ಅಂದರೆ ನಾವು ಪ್ರತಿದಿನ ಮನೇಲಿ ಕೂತ್ಕೊಂಡು ಕಷ್ಟ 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 ಅಂತಿದ್ರೆ ಆ ಕಷ್ಟ ಜಾಸ್ತಿ ಆಗುತ್ತೆ ಹೊರತು ಅದು ಯಾವತ್ತೂ ಹೋಗಲ್ಲ. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಇಲ್ಲ ನನಗೆ ಕಷ್ಟ ಇಲ್ಲ ಕಷ್ಟ ಇಲ್ಲ, ಬಗೆಹರಿದಿದೆ, ನಾನು ಸುಖವಾಗಿದ್ದೀನಿ, ಆರಾಮಾಗಿದ್ದೀನಿ ಅಂತ ನೀವು ಆ ರೀತಿಯಾಗಿ ಥಿಂಕ್ ಮಾಡ್ತಾ ಬನ್ನಿ. ನೀವು ಇದನ್ನು ಒಂದು ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. ನಿಮಗೆ ಕಷ್ಟ ಎಲ್ಲರಿಗೂ ಇದ್ದೇ ಇರುತ್ತೆ, ಮನುಷ್ಯನಿಗಲ್ದೆ ಇನ್ನೇನು ಮರಕ್ಕೆ ಬರುತ್ತಾ ಸ್ನೇಹಿತರೆ? ಕಷ್ಟ ಎಲ್ಲರಿಗೂ ಇರುತ್ತೆ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಕಷ್ಟ ಇರುತ್ತೆ. ಆದರೆ ನಾವು ಅದನ್ನೇ ಒಂದ್ಸಲಿ ಮೂರೊತ್ತು ಕಷ್ಟ ಕಷ್ಟ ಅನ್ನೋದಕ್ಕಿಂತ ಇಲ್ಲ ನನಗೆ ಒಳ್ಳೇದಾಗಿದೆ ಒಳ್ಳೇದಾಗಿದೆ ಅಂತ ನೀವು ಇಪ್ಪತ್ತೊಂದು ದಿನ ನೀವು ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ನಿಮಗೆ ಆ ಕಷ್ಟಗಳೆಲ್ಲ ಬಗೆಹರಿದು ನೀವು ಸುಖ ಜೀವನವನ್ನು ನಡೆಸ್ತೀರಾ ಅಂತಲೇ ಹೇಳ್ಬೋದು. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ.
ಓಂ ಮಹಿಷಧ್ವಜಾಯೇ ವಿದ್ಮಹೆ ದಂಡ ಹಸ್ತಾಯೇ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಓಂ ಮಹಿಷಧ್ವಜಾಯೇ ವಿದ್ಮಹಿ ದಂಡ ಹಸ್ತಾಯೇ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ಬೆಳಗ್ಗೆ ನಲವತ್ತೆಂಟು ಸಾರಿ, ಮಧ್ಯಾಹ್ನ ನಲವತ್ತೆಂಟು ಸಾರಿ, ಹಾಗೆಯೇ ಸಾಯಂಕಾಲ ನಲವತ್ತೆಂಟು ಸಾರಿ, ಅಂದರೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ನಲವತ್ತೆಂಟು ಸಾರಿ ಮೂರು ದಿನ ಈ ರೀತಿಯಾಗಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ನಲವತ್ತೆಂಟು ಗಂಟೆಗಳಲ್ಲೇ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮಂತ್ರವನ್ನು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹೇಳಿ ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗತ್ತೆ. ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.